ಡ್ರಗ್ಸ್ ಮುಕ್ತ ಕರ್ನಾಟಕ ಎಂಬ ಘೋಷ ವ್ಯಾಖ್ಯದೊಂದಿಗೆ ಕಲಬುರಗಿ ನಗರ ಪೊಲೀಸ್ ಹಾಗೂ ಕಲಬುರಗಿ ಜಿಲ್ಲಾ ಪೊಲೀಸ್ ಹಾಗೂ ಪೊಲೀಸ್ ತರಬೇತಿ ಕಾಲೇಜು ನಾಗನಹಳ್ಳಿ ಅವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾಗಿದ್ದ ಫೈ ಕೆ ಮತ್ತು ಮ್ಯಾರಥಾನ್ ಮ್ಯಾರಾಥಾನ್ಗೆ ಮಾನ್ಯ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪಾದ್ಯ ಸ ಡಿ ಐಪಿಎಸ್ ಅವರು ಹಸಿರು ನಿಶಾನೆ ತೋರುವ ಮೂಲಕ ಚಾಲನೆ ನೀಡಿದರು ನಲ್ಲಿ ವಿಜೇತರಾದ ಸ್ಪರ್ಧಾಳುಗಳಿಗೆ ಪ್ರಶಂಸನಾ ಪತ್ರ ಹಾಗೂ ಪದಕ ನೀಡಲಾಯಿತು ಮಲ್ಲಿಕಾರ್ಜುನ್ ಸಂಗೋಳಗಿ ಕಲಬುರಗಿ ಹಾಗೂ ಎಸ್ ಪಿ ಕಲಬುರ್ಗಿಯವರು ಮತ್ತು ಅಡಿಷನಲ್ ಎಸ್ ಪಿ ಕಲಬುರ್ಗಿ ಕಮಾಂಡೆಂಟ್ ಪಿ ಟಿ ಸಿ ಎಸ್ ಪಿ ಪಿ ಟಿ ಸಿ ಅವರು ಆಗಮಿಸಿದ್ರು ಅವ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರೂ ಅಧಿಕಾರಿ ಮತ್ತು ವಿನೋಜ್ ಆಫೀಸರ್ಸ್ಗಳಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಮತ್ತು ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಪತ್ರಕರ್ತ ಮಿತ್ರರು ಬಂದಿದ್ದಾರೆ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಿ ನಮಸ್ತೆ ನಗರ ಪೊಲೀಸ್ ಕಲಬುರಗಿ ಜಿಲ್ಲಾ ಪೊಲೀಸ್ ಪೊಲೀಸ್ ತರಬೇತಿ ಕಾಲೇಜು ನಾಗನಹಳ್ಳಿ ಕೆ ಆರ್ ಪಿ ಮತ್ತು ಎಲ್ಲ ಪೊಲೀಸ್ ಇಲಾಖೆಯ ವಿವಿಧ ಇಲಾಖೆಗಳ ಒಂದು ಸೈನ್ಸ್ ಆಸ್ ಇವತ್ತು ಒಂದು ಮ್ಯಾರಥಾನ್ ಐದು ಕಿಲೋಮೀಟರ್ ಮತ್ತು ಟೆನ್ ಕಿಲೋಮೀಟರ್ ಗಂಡನ ಆಯೋಜನೆ ಮಾಡಿದ್ದು ಇದರಲ್ಲಿ ವಿಶೇಷ ಏನಂತಂದರೆ ಥ್ರೂಟ್ ದ ಸ್ಟೇಟ್ ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ಬೆಂಗಳೂರಲ್ಲಿ ವಿಶೇಷವಾಗಿ ಅದೇ ರೀತಿ ಕಲಬುರಗಿ ನಗರದಲ್ಲಿ ಕೂಡ ಈ ದಿನ ಈ ರನ್ನನ್ನು ಅರೇಂಜ್ ಮಾಡಿತ್ತು ಇದರಲ್ಲಿ ಒಂದು ಉದ್ದೇಶಗಳು ಅಥವಾ ಆಬ್ಜೆಕ್ಟಿವ್ಸ್ ಏನಂತಂದರೆ ರನ್ ಫಾರ್ ಫಿಟ್ನೆಸ್ ಸೈಬರ್ ಕ್ರೈಮ್ ಫ್ರೀ ಸೊಸೈಟಿ ಡ್ರಗ್ ಫ್ರೀ ಕರ್ನಾಟಕ ಮತ್ತು ಆರೋಗ್ಯಕ್ಕೋಸ್ಕರ ಓಟ ಅಂತ ಈ ರೀತಿ ಮಾಡಿದ್ದು ಇದರಲ್ಲಿ ಸುಮಾರು ಜನ ಸ್ಪಾನ್ಸರ್ಸ್ ನಮಗೆ ಸಹಾಯ ಮಾಡಿದ್ದಾರೆ ಅವರಿಗೂ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಮತ್ತು ಇದರಲ್ಲಿ ಯಾರು ಓಡಿದ್ದೀರಿ ಪ್ರತಿಯೊಬ್ಬರೂ ಯುವರ್ ಅಚೀವರ್ಸ್ ಐದು ಕಿಲೋಮೀಟರ್ ಹತ್ತು ಕಿಲೋಮೀಟ್ರ್ ಓಡುವಂಥದ್ದು ಈಜಿ ಈಸಿಗ ಮತ್ತು ತಾವೆಲ್ಲರೂ ನಾನು ಒಂದು ಎಲ್ಲ ಕಡೆ ರೌಂಡ್ ಮಾಡಿ ನೋಡ್ತಾ ಇದ್ದಾಗ ತುಂಬ ಸಂತೋಷದಿಂದ ತಡೆಲ್ಲ ಓಡಿದಿರಿ ಭಾಗವಹಿಸಿದಿರಿ ಭಾಗವಹಿಸಿದ ಪ್ರತಿಯೊಬ್ಬರಿಗೂ ನಮ್ಮ ಆರಕ್ಷಕ ಇಲಾಖೆಯ ಎಲ್ಲ ವಿವಿಧ ಇಲಾಖೆಗಳಿಂದ ಸೇರಿರುವ ಎಲ್ಲ ಅಧಿಕಾರಿ ಸಿಬ್ಬಂದಿಯವರಾಗಿರ್ಬೋದು ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರಾಗಿರ್ಬೋದು ಬೇರೆ ಬೇರೆ ಸಂಘ ಸಂಸ್ಥೆಗಳಾಗಿರ್ಬೋದು ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಇದನ್ನು ತಮ್ಮ ದಿನನಿತ್ಯದ ಶೆಡ್ಯೂಲಲ್ಲಿ ಅಟ್ಲೀಸ್ಟ್ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಟು ಒನ್ ಅವರ್ ಪ್ಲೀಸ್ ಕೀಪ್ ಇಟ್ ಫಾರ್ ಯುವರ್ ಹೆಲ್ತ್ ಹೆಲ್ತ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ನಾವು ಬೇರೆ ಏನು ಬೇಕಾದರೂ ಗಳಿಸಬಹುದು ಬಟ್ ಓನ್ಲಿ ಥಿಂಗ್ ವಿಚ್ ಈಸ್ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಅಂತಂದರೆ ಹೆಲ್ತ್ ದಿ ಸೇಮ್ ಇಫ್ ವಿ ಆರ್ ಹೆಲ್ದಿ ವಿ ಕ್ಯಾನ್ ಅಚೀವ್ ಎನಿಥಿಂಗ್ ಹಾಗಾಗಿ ಎಲ್ಲರೂ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಿ ಈಗ ಮಾದಕ ವಸ್ತುಗಳ ವಿರುದ್ಧ ತಮಗೆಲ್ಲರಿಗೂ ಗುಡ್ತಿರುವಂಥದ್ದು ಅದರ ಜೊತೆಗೆ ಸೈಬರ್ ಕ್ರೈಮ್ ಒಂದು ಮೊದಲೇನು ಪ್ರಮುಖ ನಗರಗಳಲ್ಲಿತ್ತು ಈಗ ಗ್ರಾಮೀಣ ಪ್ರದೇಶಗಳಿಗೆ ಮತ್ತು ಟೈರ್ ಟು ಟೈರ್ ತ್ರೀ ಸಿಟೀಸ್ ಕೂಡ ಬರ್ತಾ ಇದೆ ಎರಡು ಎಕ್ಸಾಂಪಲ್ ಹೇಳ್ತೀನಿ ಸೈಬರ್ ಕ್ರೈಮ್ ಯಾವ ರೀತಿ ಎಜುಕೇಟೆಡ್ ಪೀಪಲ್ ಮೋಸ ಹೋಗ್ತಾ ಇದ್ದಾರೆ ಅಂತ ಒಬ್ಬರು ರಿಟೈರ್ಡ್ ಡಿ ಆರ್ ಒ ಸೈಂಟಿಸ್ಟ್ ಅವರಿಗೆ ಒಂದು ಲ್ಯಾಬ್ಸ್ ಲೈಫ್ ಇನ್ಶೂರೆನ್ಸ್ ಒಂದು ರಿನ್ಯೂವಲ್ ಮಾಡಲಿಕ್ಕೆ ಜಾಲ ಅವರಿಗೆ ಮೋಸ ಹೋಗಿಸುತ್ತೆ ಲೈಫ್ ಇನ್ಶೂರೆನ್ಸ್ ಅಮೌಂಟ್ ಇದ್ದದ್ದು ಬರೀ ಟ್ವೆಂಟಿ ಲ್ಯಾಕ್ ಆ ಕಡೆಯಿಂದ ಫೋನ್ ಮಾಡಿ ಅವರಿಗೆ ಅದನ್ನು ಲ್ಯಾಬ್ಸ್ ಆಗಿರೋದು ರಿನೂವಲ್ ಮಾಡಲಿಕ್ಕೆ ಅವಕಾಶ ಇದೆ ಆರ್ ಬಿ ಐನಿಂದ ಪರ್ಮಿಷನ್ ಇದೆ ಹಾಗೆ ಇದೆ ಅಂತ ಹೇಳಿ ಒಟ್ಟು ಒನ್ ಪಾಯಿಂಟ್ ಸೆವೆನ್ ಟು ಕ್ರೋರ್ ಚೀಟ್ ಮಾಡಿದ್ದಾರೆ ಜಸ್ಟ್ ಫಾರ್ ಟ್ವೆಂಟಿ ಲ್ಯಾಕ್ ರುಪೀಸ್ ಲೈಫ್ ಇನ್ಶೂರೆನ್ಸ್ ಅದನ್ನು ರಿನ್ಯೂವಲ್ ಮಾಡ್ತೀವಿ ಆಮೇಲೆ ಅಮೌಂಟ್ ಟು ಕ್ರೋರ್ಗೆ ಮಾಡ್ತೀವಿ ಅಂತ ಹೇಳ್ತಾ ಒನ್ ಪಾಯಿಂಟ್ ಸೆವೆನ್ ಟು ಕ್ರೋರ್ ಕೆಲವೇ ದಿನಗಳ ಹಿಂದೆ ಒಬ್ಬರು ರಿಟೈರ್ಡ್ ಆಲ್ ಇಂಡಿಯಾ ಸರ್ವಿಸ್ ಆಫೀಸರ್ ಸಿಕ್ಸ್ ಪಾಯಿಂಟ್ ಫೈವ್ ಕ್ರೋರ್ ಸೈಬರ್ ಕ್ರೈಮ್ ಅದರಲ್ಲಿ ದೋಸೆ ಹೊಂದಿದ್ದಾರೆ ವೆದರ್ ವಿ ಆರ್ ಇನ್ ಪೊಲೀಸ್ ವೆದರ್ ವಿ ಆರ್ ಎಜುಕೇಟೆಡ್ ವಿತ್ ಡಜನ್ ಡಿಫ್ರೆನ್ಶಿಯೇಟ್ ಓನ್ಲಿ ಏನಂತಂದರೆ ನಾವು ಇದ್ದಾಗ ಮಾತ್ರ ಇದರಲ್ಲಿಂದ ನಾವು ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅದೇ ರೀತಿ ಮಾದಕ ವಸ್ತುಗಳು ಕೂಡ ವಿಶೇಷವಾಗಿ ಯುವ ಪೀಳಿಗೆಗೆ ವಿದ್ಯಾರ್ಥಿಗಳಿಗೆ ಯುವಕರಿಗೆ ಒಂದು ಅವರ ಕನಸನ್ನು ನನಸಾಗಿಸುವಲ್ಲಿ ತುಂಬ ದೊಡ್ಡ ಒಂದು ಅಡಚಣೆ ಮಾಡ್ತಾ ಇದೆ ಆ ಒಂದು ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ನಾವು ನಿರಂತರ ಒಂದು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೀವಿ ಮತ್ತು ಇದಕ್ಕೆ ನಾವು ಒಂದು ಮಾದಕ ವಸ್ತು ಮುಕ್ತ ಕಲಬುರಿ ನಗರ ಆಗಿರ್ಬೋದು ಅಥವಾ ಕರ್ನಾಟಕ ಆಗಿರ್ಬೋದು ಅದೆಲ್ಲ ಯಶಸ್ವಿ ಆಗಬೇಕಾದರೆ ಪ್ರತಿಯೊಬ್ಬ ಅಧಿಕಾರಿ ಸಿಬ್ಬಂದಿಯವರು ಎಲ್ಲ ವಿದ್ಯಾಸಂಸ್ಥೆಗಳು ಆಸ್ಪತ್ರೆಗಳು ಮೆಡಿಕಲ್ ಶಾಪ್ಸ್ ಪ್ರತಿಯೊಬ್ಬರ ಒಂದು ಪಾರ್ಟಿಸಿಪೇಷನ್ ಇಂಪಾರ್ಟೆಂಟ್ ಇರುತ್ತೆ ಹಾಗಾಗಿ ಇವತ್ತೇನು ತುಂಬ ಯಶಸ್ವಿಯಾಗಿ ಈ ಒಂದು ಓಟ ನೆರವೇರಲಿಕ್ಕೆ ಶ್ರಮಿಸಿರುವ ಎಲ್ಲ ಇಲಾಖೆಯ ಅಧಿಕಾರಿಗಳು ಜಿಲ್ಲಾ ಪೊಲೀಸ್ ಅವರು ಎಸ್ ಪಿ ಅವರಾಗಿರ್ಬೋದು ಕೆ ನಮ್ಮ ಕೆ ಎಸ್ ಆರ್ ಪಿ ಟೀಮ್ ಆಗಿರ್ಬೋದು ನಮ್ಮ ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್ನ ಅಧಿಕಾರಿ ಸಿಬ್ಬಂದಿಯವರಾಗಿರ್ಬೋದು ಮತ್ತು ಎಲ್ಲ ವಿದ್ಯಾಸಂಸ್ಥೆಗಳು ಪಾರ್ಟಿಸಿಪೇಟ್ ಮಾಡಿರೋ ಎಲ್ಲರೂ ಅದರ ಜೊತೆಗೆ ನಮ್ಮ ಸಿ ಆರ್ ಮತ್ತು ಡಿ ಆರ್ ಅಧಿಕಾರಿ ಸಿಬ್ಬಂದಿಯವರು ನಿರಂತರವಾಗಿ ಇದಕ್ಕೆ ಶ್ರಮಿಸಿ ಇದನ್ನು ತುಂಬ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ ಅವರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ i wish each one of you will be a very healthy fit and happy life